ಅತ್ತಿಯವ್ರ, ನೀವ್ಯಾಕೆ ಬಾಣಿ ತೊಳ್ಯಾಕತ್ತೀರಿ? ನಾ ತಿಕ್ತೇನಂತಲ್ಲ. ನನಗೆ ಮಗಳಂತ ತಿಳ್ಕೊಂಡಿಲ್ಲಲ್ರಿ ಅತ್ತಿಯವ್ರ ನೀವಿನ್ನ.
ಊಟ ಮಾಡತ್ತಿ ಅಂತ ಚಂದಾಗಿ ಉಣ್ಣ.
ನನಗೆ ಅಂತ ಪರಿ ಹೊಟ್ಟೆ ಎಸ್ತಿಲ್ರಿ ಅತ್ತಿಯವ್ರ, ನಾ ಆಮೇಲೆ ತಿಂತೇನಂತ್ರಿ. ಸರಿ, ನಾ ತಿಕ್ತೇನಂತ. ಸರಿ. ಏನಂದ್ರಿ ಅತ್ತಿಯವ್ರ? ವೈನಿಯವ್ರ ಮತ್ತು ಅವ್ರ ಯಜಮಾನ್ರು ಬರಾಕತ್ತಾರ, ಹುಡುಗೋರ್ರಿ ಅವರು ಬರಾಕತ್ತಾರ. ಹಂಗಿದ್ರೆ ಚಕ್ಲಿ ಚೂಡ ಶಂಕರಪಾಳಿ ಮಾಡ್ಬಿಡ್ತೇನಂತ್ರಿ, ಅಡ್ಡಾಡ್ಕೊಂಡ್ ಅಡ್ಡಾಡ್ಕೊಂಡ್ ತಿಂತಾವಂತ. ರೀ ರೀ, ಏನ್ರಿ ಅದ ಊಟ ಹಚ್ಚಿಟ್ಟೇನ್ರಿ, ತಿನ್ಬರ್ರಿ ಬಿಸಿ ಬಿಸಿದ್. ನಂದು ಆವಾಜ್ ಇಷ್ಟ ರೀ, ನಾ ಭಾಳ ಜೋರ್ ಮಾತಾಡಂಗಿಲ್ಲ. ಮಾವಾರದಾರ ಮನ್ಯಾಗ ಹಗಲತ್ನಾಗ ಏನ್ ನಿಮ್ದು ಪ್ರೀತಿ. ಮಾವಾರ ಚಾರಿ, ಹಾ ಮಾಡ್ಕೊಡ್ತೇನೆ. ಚಲೋ ಆತ್ ನೋಡಿ ನಿಮ್ಮ ಅವ್ವಂದ. ಊಟಕ್ಕೆ ಕುಂತ್ರ ಸಾಕ ದಡಲ್ ದಡಲ್ ಅಂತ ಅವಾಜ್ ಮಾಡ್ಕೊಂಡ್ ಕುಂತ್ ಬಿಡ್ತಾ. ಈ ಮನ್ಯಾಗ ಆಳ್ ತಂದ್ ಇಟ್ಟಂಗ ಆಗೈತ ನನಗ. ನಿಮ್ಮ ಅವ್ವದ ನಾಟಕ ಶುರು ಆತ್ ನೋಡ್ರಿ. ತವ್ರ ಮನಿಗ್ ಹೊಂಟ್ರ ಸಾಕ ಮಗಳು ಅಳಿಯ ಮೊಮ್ಮಕ್ಳು ಅಂತಂದ ಇಡೀ ಖಾನ್ದಾನ ಕರ್ಸ್ತಾ. ಚಕ್ಲಿ ಚೂಡ ಮಾಡ್ಬೇಕಂತ ಮಾಡ್ತೇನಂತ, ಕಿಚಡಿ ಮಾಡ್ತೇನಂತ, ಗಪ್ಪದನ್ನ ಮುಚ್ಕೊಂಡ್ ತಿಂದ್ರಿ. ಹೋಗೋ ಮಾರ್ಯ, ಎಷ್ಟರ ಕರಿಬೇಕು ನಿನಗ? ಒದ್ರ ಒದ್ರ ನನ್ ಗಂಟ್ಲ ಹರ್ದೋತ. 24 ತಾಸು ಕಿವ್ಯಾಗ ತುರ್ಕೊಂಡ್ ಕುಂತಿರ್ತಿಯಲ್ಲೋ, ತಗದ್ ಬಗೆದಂತಾಗ ಪೈಖಾನಿ ತಿಕ್ ಹೋಗನ. ಬಂದ್ಬಿಡ್ತಾನ ಮೈ ಕೈ ಮುಟ್ಟಾಕ. ಕೆಲ್ಸ ಹೋಗ್ತಿಲ್ಲನೆ ಕಾಯಿಪಲ್ಲೆ ತರ ಅಂತಂದಿ ಇಂಥ.
ನೀನು ಎಷ್ಟು ಚಂದದಿ ಅಂತೇಳಿ ನಿನಗೇನಾರ ಐಡಿಯಾ ಐತೆನ?
ಏ ಬಿಡ್ರಿ.
ನಿನ್ನ ಕಣ್ಣು ಇಷ್ಟು ಪ್ರೀತಿ ಬರೋಂಗದಾವು, ಇಷ್ಟು ಇನ್ನೋಸೆಂಟ್ ಅದಾವ ಅಂತಂತಂದ್ರೆ ನಾನು ಹೇಳಾಕ ವಲ್ಯ.
ಏ ಹೋಗ್ಲಿ ಬಿಡ್ರಿ.
ಬಿಡಾಕತ್ತೇನಲ್ಲ, ಇನ್ನೂ ಎಷ್ಟು ಉದ್ದುದ್ದ ಬಿಡ್ಲಿ ರೀಲ್. ನಾನು ನಾಳೆ ಕುಂಭಮೇಳಕ್ಕೆ ಹೋಗ್ತೇನೆ.
ಯಾಕ್ರಿ?
ಇಷ್ಟು ದಿವ್ಸ ಮಾಡಿದ ಪಾಪ ಎಲ್ಲ ತೊಳ್ಕೊಳಕ.
ಅಲ್ಲಿ ಮಠ ಯಾಕೆ ಹೋಕ್ಕಿರಿ? ಏನು ಪಾಪ ಮಾಡಿರಿ ಹೇಳ್ರಿ, ನಾನು ತೊಳೆದು ಬಿಡ್ತೇನೆ.
ಕ್ಯಾನ್ಸಲ್, ಹೋಗುದಿಲ್ಲ, ಕ್ಯಾನ್ಸಲ್ ಕ್ಯಾನ್ಸಲ್.
ರೀ, ನಾ ದಪ್ಪದೇನನ್ರಿ?
ಇಲ್ಲ.
ಹಂಗಂದ್ರ ನನ್ನ ಫ್ರಿಜ್ ಕಡೆ ಎತ್ಕೊಂಡು ಹೋಗ್ರಿ, ನಾ ಐಸ್ ಕ್ರೀಮ್ ತಿನ್ಬೇಕು.
ಫ್ರಿಜ್ಜ ಇಲ್ಲಿ ಎತ್ಕೊಂಡ್ಬರ್ತೇನೆ ತಡಿ.
ರೀ.
ರೀ, ಅಕಸ್ಮಾತ್ ನಿಮ್ದು ಪುನರ್ಜನ್ಮ ಆದ್ರೆ ನೀವೇನಾಗಕ್ಕೆ ಇಷ್ಟಪಡ್ತೀರಿ?
ಅಲ್ಲಿ ಇಲ್ಲ ಜೊಂಡಿಗೆ.
ಹೇ, ಯಾಕ?
ಅವ ಎರಡಕ್ಕೆ ಹೆದರ್ತೀನಿ ನಾನು.
ನನಗೂ ಕುಂಭಮೇಳಕ್ಕೆ ಹೋಗ್ಬೇಕಂತ ಭಾಳ ಆಸೆ ಐತಿ.
ಬ್ಯಾಡ.
ಆದ್ರೆ ಅಲ್ಲಿ ಹೋದಾಗ ನಾ ಕಳ್ಕೊಂಬಿಟ್ನೆ ಅಂದ್ರೆ ನಿಮಗೆ ಭಾಳ ಖುಷಿ ಆಕೇತಿ. ಆ ಖುಷಿ ನಾನು ಈ ಕಣ್ಣಾರ ನೋಡಕ್ಕೆ ಸಾಧ್ಯನೇ ಇಲ್ಲ.
ನಡಿಯ, ಹೋಗು ನಡಿ.
ಬ್ಯಾಡ, ಒಟ್ಟವಲ್ಲೆ ನಾನು, ಒಟ್ಟವಲ್ಲೆ.
ನೈಫ್ನ್ಯಾಗ ಮತ್ತು ವೈಫ್ನ್ಯಾಗ ಏನು ಸೈಲೆಂಟ್ ಆಕೈತೆ ಗೊತ್ತೈತೆ ನಿನಗೆ?
ನೈಫ್ನಾಗ ಕೆ ಸೈಲೆಂಟ್ ಆಕೈತಿ, ವೈಫ್ನಾಗ ಏನು ಸೈಲೆಂಟ್ ಆಕತ್ರಿ?
ಹಸ್ಬೆಂಡ್. ಹೆಂಡ್ತಿ ಹೆಂಗಂದ್ರ ಗಂಡಗ ಚಂದಾಗಿ ಜೀವನ ಮಾಡಾಕ ಬಿಡುವುದಿಲ್ಲ.
ವ್ರತ ಇಷ್ಟು ಇಟ್ಕೋತಾಳ ಅಂದ್ರ ಅವಂಗ ಸಾಯಕ್ಕೂ ಬಿಡಂಗಿಲ್ಲ ರೀ. ಬಾಜು ಮನಿ ಅಣ್ಣಾರು ಅವ್ರ ಹೆಂಡತಿಗೆ ಎಷ್ಟು ಹೆಲ್ಪ್ ಆಕಾರ ಸೂಟಿ ಇದ್ದಾಗ ನೋಡ್ ಕಲೀರಿ ಒಂದಿಟ್ಟು ನೀವು.
ಈ ಕಡೆ ಮನಿ ಬಾಜು ಅಣ್ಣಾರ ಎಣ್ಣೆ ಹೊಡ್ಕೊಂತ ಬರ್ತಾರ ಡೈಲಿ, ಕಲೀಲೇನ ಅದನ್ನು?